ನಮಸ್ಕಾರ ಸ್ನೇಹಿತರೆ, ಕ್ಲೈಮೇಟ್ ತುಂಬ ತಣ್ಣಗಿದೆ, ಬೆಳಕಿದೆ, ಸೂರ್ಯ ಇಲ್ಲ, ಮೋಡ ಇದೆ, ಆಕಾಶ ಇಲ್ಲ. ಕ್ಲೈಮೇಟ್ ತುಂಬ ತಣ್ಣಗಿದೆ. ಆದರೆ ಬಂಗಾರ ಮಾತ್ರ ಬಿಸಿ ಬರ್ತಾ ಇದೆ. ಯಾಕಂದರೆ ರೇಟ್ ಜಾಸ್ತಿ ಆಗ್ತಾ ಇದೆ. ಇವಾಗ ರೇಟು ಬಂದ್ಬಿಟ್ಟು ಗೋಲ್ಡ್ ರೇಟು 7,950 ರೂಪಾಯಿ ಇದೆ ಪರ್ ಗ್ರಾಮ್. ಇಲ್ಲಿ ಡೀಟೇಲ್ಸ್ ಕೊಡ್ತೀನಿ ನಿಮಗೆ. ಇಲ್ಲಿ ರೇಟ್ ಏನಿದೆ ಅಂತ. 22 ಬಂದ್ಬಿಟ್ಟು 7,280 ರೂಪಾಯಿ ಬೀಳುತ್ತೆ. 22 ಕ್ಯಾರೆಟ್ 916 ಹಾಲ್ ಮಾರ್ಕು. 24 ಬಂದ್ಬಿಟ್ಟು 7,950 ರೂಪಾಯಿ ಇದೆ ಪರ್ ಗ್ರಾಮು. ಸ್ನೇಹಿತರೆ, ನಿಮ್ಮ ಹತ್ರ ದುಡ್ಡಿದ್ರೆ ಬಂಗಾರ ತಗೊಳ್ಳಿ, ಜಾಸ್ತಿ ದುಡ್ಡಿದ್ರೆ ಬಂಗಾರ ತಗೊಳ್ಳಿ. ಜಾಸ್ತಿ ದುಡ್ಡಿದ್ರೆ ಅವಾಗ ಏನಾದರೂ ಒಂದು ಮನೆ ಆಗಲಿ, ಒಂದು ಜಾಗ ಆಗಲಿ ತಗೊಳ್ಳಿ. ಯಾಕೆ ಅಂದರೆ ಎಲ್ಲ ಹತ್ರನೂ ಜಾಸ್ತಿ ದುಡ್ಡು ಒಂದೇ ಸಲ ಕೂಡಾಕೋದಕ್ಕೆ ಆಗೋದಿಲ್ಲ. ಅದರಿಂದ ಬಂಗಾರ ಆದರೆ ಒಂದು 10,000ದಲ್ಲಿ 1 ಗ್ರಾಮ್ ತಗೋಬೋದು, ಅಂದರೆ 8,000ದಲ್ಲಿ. ನೀವು ಒಂದು ಜಾಗ ತಗೋಬೇಕಂದ್ರೆ ಕಮ್ಮಿ ಅಂದ್ರೂ ಒಂದು 10 ಲಕ್ಷ ಬೇಕು. ಇವಾಗ ಮಿನಿಮಮ್ ಅವರೇಜ್ ರೇಟ್ ಪ್ರಕಾರ ಒಂದು 10 ಲಕ್ಷ ಬೇಕಾಗುತ್ತೆ. ಬಂಗಾರ ತಗೋಬೇಕಂದ್ರೆ 8,000 ಇದ್ದರೆ ಸಾಕು. ಬಂಗಾರ ಮನೆಯಲ್ಲಿದ್ದರೆ ನಿಮ್ಮ ಕಷ್ಟ ಕಾಲಕ್ಕೆ ಆಪತ್ತಾಗಿ ಇರೋದು ಸಿಗೋದು ನಿಮಗೆ ಫಸ್ಟು ಬಂಗಾರನೇ. ಯಾರು ಸಹಾಯ ಮಾಡ್ತಾರೋ ಬಿಡ್ತಾರೋ ಅದೆಲ್ಲ ಸುಳ್ಳು ಮಾತು. ಮಾಡ್ತಾರೆ ಕೆಲವರು ಫ್ರೆಂಡ್ಸ್, ಒಳ್ಳೆ ಫ್ರೆಂಡ್ಸು ಇರ್ತಾರೆ. ಬಟ್ ಯಾರನ್ನೂ ಕೇಳಬಾರ್ದು, ನಮ್ಮ ಕಷ್ಟದಲ್ಲಿ ನಾವೇ ಇದಾಗಬೇಕು ಅಂತ ಕೆಲವರು ಈ ಮನೆಯಲ್ಲಿರೋ ಬಂಗಾರನ ಅಡ ಇಡೋದು, ಇಲ್ಲಾಂದರೆ ಮಾರಿಬಿಡೋದು, ಇದು ಒಳ್ಳೆ ಆಪ್ಷನ್. ನಿಮ್ಮ ಹತ್ರ ದುಡ್ಡಿದ್ದಾಗ ಎಷ್ಟೇ ಸೇವಿಂಗ್ಸ್ ಇರಲಿ, 5,000 ಇರಲಿ, 10,000 ಇರಲಿ, ಬಂಗಾರ ತಗೊಳ್ಳಿ. ಬಂಗಾರ ತಗೊಳ್ಳೋದ್ರಲ್ಲಿ ಎರಡು ಉಪಯೋಗ ಇರುತ್ತೆ. ನೀವು ಯಾವುದಾದ್ರೂ ಫಂಕ್ಷನ್ ಮಾಡಿದಾಗ ಒಡವೆ ಮಾಡಿಸ್ಕೋಬೋದು, ಇಲ್ಲಾಂದರೆ ನೀವು ಕಷ್ಟ ಗಿಷ್ಟ ಬಂದಾಗ ಮಾರಿಬಿಡ್ಬೋದು. ಫೈನಲ್ ಆಗಿ ಹೇಳೋದೇನಪ್ಪ ಅಂದರೆ, ಮನೆಯಲ್ಲಿ ಬಂಗಾರ ಇದ್ದರೆ ನಿಮಗೆ ಮನಸ್ಸಿಗೂ ಖುಷಿನೇ, ನಿಮ್ಮ ಪರಿಸ್ಥಿತಿ, ನಿಮ್ಮ ಹಣದ ಪರಿಸ್ಥಿತಿನೂ ಖುಷಿಯಾಗಿರುತ್ತೆ, ಎರಡೂ ಹೆಲ್ದಿಯಾಗಿರುತ್ತೆ. ಅದರಿಂದ ಎಷ್ಟೇ ದುಡ್ಡಿರಲಿ, ಸಣ್ಣ ಬಡ್ಜೆಟ್ ಇದ್ರು, ಸಣ್ಣ ದುಡ್ಡಿದ್ರು ಪರವಾಗಿಲ್ಲ, ಎಷ್ಟೇ ದುಡ್ಡಿರಲಿ ಬಂಗಾರ ತಗೊಳಕ್ಕೆ ಟ್ರೈ ಮಾಡ್ತಾ ಇರಿ. ಅದೊಂಥರ ಸೇವಿಂಗ್ ಥರ ಇರ್ಬೇಕು ನಿಮಗೆ. ಸುಮ್ಮನೆ ಅಲ್ಲಿ ಇಲ್ಲಿ ಹೋದಾಗ, ನಾವು ಏನು ಫ್ರೆಂಡ್ಸ್ ಜೊತೆ ಹೋದಾಗ ಖರ್ಚಾಗುತ್ತೆ, ತುಂಬ ದುಡ್ಡು ಖರ್ಚಾಗ್ತಾನೆ ಇರುತ್ತೆ, ಗೊತ್ತಾಗಲ್ಲ, 2,000 3,000 ಆಗೋಗ್ತಾನೆ ಇರುತ್ತೆ. ಅದೇ 2,000ದಲ್ಲಿ 1,000 ಖರ್ಚು ಮಾಡಿ 1,000 ಸೇವ್ ಮಾಡಿ ಬಂಗಾರ ತಗೊಳ್ಳಿ, ಇಲ್ಲ 2,000 ಸೇವ್ ಮಾಡಿ ಬಂಗಾರ ತಗೊಳ್ಳಿ. ಅದೇ ಒಂದು ದಿವಸ, ಯಾವತ್ತೋ ಒಂದು ದಿವಸ ಒಂದು ಬೆಟ್ಟದ ಥರ ಕಾಣಿಸುತ್ತೆ ಬಂಗಾರ. ನಿಮಗೆ ಗೊತ್ತಿರಲ್ಲ ಏನಿದು ಇಷ್ಟು ತಗೊಂಡಿದ್ದೀನ ನಾನು ಅಂತ. ಟ್ರೈ ಮಾಡಿ, ಒಂದ್ಸತಿ ಟ್ರೈ ಮಾಡಿ. ಸೇವಿಂಗ್ಸ್ ಮಾಡೋದು ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ನಿಮ್ಮ ಮನೆ ಸ್ಥಿತಿಗೂ ಒಳ್ಳೆಯದು.
ಫೈನಲ್ ಆಗಿ ಏನು ನಾನು ಹೇಳೋದು ಏನಪ್ಪ ಅಂದರೆ, ನಮ್ಮ ಗುಂಡು ಬಾಸ್ ಹೇಳ್ತಾರಲ್ಲ, ಕಾಸು ಯಾರಿಗೂ ಸುಮ್ಮನೆ ಬರಲ್ಲ ಅಂತ. ಹಂಗೇನೆ ಕಷ್ಟಗಳು ಯಾರಿಗೂ ಬೇಕಂತ ಬರಲ್ಲ, ಅದು ಇರುತ್ತೆ. ನಮ್ಮ ಪಾರ್ಟ್ ಆಫ್ ಲೈಫಲ್ಲಿ ಕಷ್ಟಗಳಿದ್ದೇ ಇರುತ್ತೆ. ಅದರಿಂದನೇ ಆ ಕಷ್ಟಕ್ಕೆ ಬರೋಕ್ಕೂ ಮುಂಚೆನೇ ನಾವು ಇದೊಂದು ಸೇವಿಂಗ್ಸ್ ಥರ ಮಾಡಿಟ್ಟಿದ್ರೆ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಸಹಾಯ ಆಗುತ್ತೆ ಗೋಲ್ಡ್ ತಗೊಳ್ಳೋದ್ರಿಂದ. ದಯವಿಟ್ಟು ಟ್ರೈ ಮಾಡಿ. ಗೋಲ್ಡ್ ಸೇವಿಂಗ್ಸಲ್ಲಿ ಸ್ವಲ್ಪ ಸ್ವಲ್ಪ ನೀವು ಎಲ್ಲೆಲ್ಲೋ ಅವ್ರಿಗೂ ಇವ್ರು ಕೊಟ್ಟು ಬಡ್ಡಿ ಕೊಡೋದು, ಇದು ಕೊಡಿ ಬಡ್ಡಿ ಕೊಡ್ತೀವಂತ ಎಲ್ಲ ಅದು ಇಲ್ಲೆಲ್ಲೋ ಕೊಡ್ತೀರಾ, ಅವೆಲ್ಲ ತಪ್ಪಾಗುತ್ತೆ. ಅವ್ರ ಕೈ ಎತ್ತಿಬಿಟ್ರೆ ನಿಮಗೆ ಹೋಯ್ತು, ಎಲ್ಲ ದುಡ್ಡೆಲ್ಲ ಹೋಯ್ತು. ಯಾರೋ ಒಳ್ಳೆಯವ್ರು ಇರ್ತಾರೆ, ಕೆಟ್ಟವ್ರೆ ಅಲ್ಲೂ ಕೆಟ್ಟವ್ರು ಅಂತ ಏನಿರಲ್ಲ. ಅವರು ಒಂದ್ಸತಿ ಏನಾದರೂ ಕೈ ಕೊಟ್ಟ ಅಂದರೆ ಹೋಯ್ತು, ಎಲ್ಲ ಹೋಯ್ತು. ಅದರಿಂದ ಬಂಗಾರ ಮನೆಯಲ್ಲಿದ್ದರೆ ನಿಮ್ಗೆ ಯಾವಾಗ ಬೇಕು ಅರ್ಧ ರಾತ್ರಿಯಲ್ಲಿ ಬಂದ್ರೂ ಅದು ಬಂಗಾರಕ್ಕೆ ದುಡ್ಡು ಕೊಡ್ತಾರೆ. ನೀವು ಅದೇ ಒಂದು ಜಾಗನ ಮಾರಬೇಕಂದ್ರೆ ಆಗುತ್ತಾ ಬೇಗ? ಆಗಲ್ಲ. ಕನಿಷ್ಠ ಪಕ್ಷ ಅಂದರೆ ಒಂದು 2-3 ತಿಂಗಳಾಗುತ್ತೆ. ಒಂದು ಜಾಗನ ಮಾರಬೇಕಂದ್ರೂ ಅದು ಕೈಗೆ ದುಡ್ಡು ಬರೋ ಅಷ್ಟರಲ್ಲಿ ಒಂದು 2-3 ತಿಂಗಳೇ ಕಳೆಯುತ್ತೆ. ಅದರಿಂದ ನಾನು ಹೇಳೋದು, ನಾನು ಬಂಗಾರನ ಸೇವಿಂಗ್ ಮಾಡಿ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಫುಲ್ ಡೀಟೇಲ್ಸ್ ಬೇಕಂದರೆ ನಾನು ಗೋಲ್ಡ್ ಸ್ಕೀಮ್ ನಡೆಸ್ತಾ ಇದ್ದೀನಿ, ಅದರ ವಿಡಿಯೋ ಲಿಂಕ್ ಕೊಡ್ತೀನಿ, ಅದನ್ನು ಪೂರ್ತಿ ನೋಡಿ. ಯಾರಾದರೂ ಜಾಯಿನ್ ಆಗಬೇಕಿದ್ರೆ ಜಾಯಿನ್ ಆಗಿ. ತುಂಬ ಜನ ಕೇಳ್ತಾ ಇದ್ರು, ನೀವು ತಿಂಗಳ ತಿಂಗಳ ಕಟ್ಟೋಕ್ಕೆ ಬೇಕು, ಯಾವುದಾದ್ರೂ ಸ್ಕೀಮ್ ಇದ್ದರೆ ಹೇಳಿ ಅಂತ. ನಾನು ಆವಾಗ ಇರಲಿಲ್ಲ. ಮತ್ತು ಈ ನಡುವೆ ಒಂದು ವರ್ಷದ ಈಚೆಯಿಂದ ಅದೊಂದು ಸ್ಕೀಮ್ ಮಾಡಿಸಿದ್ದೀನಿ. ಈಗ ನೋಡ್ಬೋದು, ಅದನ್ನು ವಿಡಿಯೋ ಕೊಡ್ತೀನಿ ನೋಡಿ. ಯಾರಾದರೂ ಜಾಯ್ನ್ ಆಗಿ ಹಿಂಗಿದ್ರೆ ಜಾಯ್ನ್ ಆಗಿ. ಇದರಲ್ಲಿ ಜಾಯ್ನ್ ಆಗದಿರ ಇದ್ರೂ ಪರವಾಗಿಲ್ಲ, ನೀವು ಗೋಲ್ಡ್ ಸೇವಿಂಗ್ಸ್ ಮಾಡಿ. ಅಂದರೆ ನಿಮ್ಮ ಹತ್ರ ಎಷ್ಟು ದುಡ್ಡಿದ್ರೆ ಅಷ್ಟು ತಗೊಂಡು ಇಟ್ಕೊಂಡಿರಿ. 1 ಗ್ರಾಮ್ ಆಗಿರಲಿ, ಅರ್ಧ ಗ್ರಾಮ್ ಆಗಿರಲಿ, ಬಂಗಾರನ ತಗೊಂಡು ಇಟ್ಕೊಂಡಿರಿ. ಬಂಗಾರ ತಗೊಳಕ್ಕಾಗಿಲ್ವಾ, ಒಂದೇ ಸಲ ಒಡವೆ ಏನಾದರೂ ತಗೊಳ್ಳಿ. ಒಂದು 50,000, ಒಂದು 10 ಗ್ರಾಮ್ಗೆ ಶೇಖರಣೆ ಮಾಡ್ಕೊಂಡು ಸೇವಿಂಗ್ ಮಾಡಿ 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 ಎಷ್ಟೋ ದುಡ್ಡು ಖರ್ಚು ಮಾಡ್ತಾ ಇರ್ತೀರ. ಒಂದ್ಸತಿ ಟ್ರೈ ಮಾಡಿ, ಇದು ನಿಮ್ಗೆ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು. ಮಾಡಿ. ಏನಕ್ಕೆ ಕೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಲಕ್ಷ್ಮೀ ಟೀಕಾದು ಮಾಡ್ತಾ ಇದ್ದೀನಿ, ಕಲ್ಲಿಂದು. ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇರ್ಬೋದು ಲಕ್ಷ್ಮೀ ಟೀಕಾ. ಇದ್ರ ಜೊತೆಗೆ ಉಂಗುರಗಳಿದ್ದಾವೆ, ಒಂದು ಹೆಸರು ಉಂಗುರಗಳಂತಾವಲ್ಲ, ನೇಮ್ ಉಂಗುರಗಳು ಹಿಂಗೆ ಬರುತ್ತೆ ಇದು. ಅಲ್ಲಿ ರೆಡಿ ಕೊಂಡಿ ಬಯಸ್ತಾ ಇದೆ, ಇನ್ನೂ ರೆಡಿ ಆಗ್ತಾ ಇದೆ. ಒಂದು TV ಉಂಗುರಗಳು, ನೇಮ್ ಉಂಗುರಗಳು ಒಂದು ಮೂರಿದ್ದಾವೆ. 4 ಗ್ರಾಮ್ದೊಂದು ಇನ್ನೂ ಮಾಡ್ಬೇಕು, ಇನ್ನೂ ಹಾಕ್ಕೊಂಡಿಲ್ಲ. ಲಿಸ್ಟ್ ಬಂದಿದೆ, ಇದು ಮಾಡ್ತಾ ಇದ್ದೀನಿ, ಇನ್ನೂ ಮಾಡಬೇಕು. ಇವತ್ತಿನ ವಿಡಿಯೋಗೆ ಇಷ್ಟೇ ಸ್ನೇಹಿತರೆ. ಏನಾದರೂ ತಪ್ಪು ಮಾತಾಡಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ಈ ಥರ ಕ್ಯಾಮ್ರಾ ಮುಂದೆ ಬಂದು ಡೀಟೇಲಾಗಿ ಹೇಳೋದಕ್ಕೆ ನನಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸು ಮಾತಾಡೋಕ್ಕೆ ಬರಲ್ಲ. ಗೊತ್ತು ಯಾವುದು ಏನು ಮಾಡಬೇಕು ಅಂತ ಗೊತ್ತು. ಅಂದರೆ 25 ವರ್ಷ ಆಗಿದೆ ನನಗೆ ಎಕ್ಸ್ಪೀರಿಯನ್ಸ್ ಈ ಕೆಲಸದಲ್ಲಿ, ಎಲ್ಲ ಗೊತ್ತಿರುತ್ತೆ. ಬಟ್ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ. ಏನಾದರೂ ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೇನೆ ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಕರಿಮಣಿ ಸರ ಒಂದು ವಿಡಿಯೋ ಮಾಡಿ ಹಾಕಿದ್ದೀವಿ, ಅದು ವಿಡಿಯೋ ನೋಡಿ ತುಂಬ ಚೆನ್ನಾಗಿರುತ್ತೆ.
ಫೈನಲ್ ಆಗಿ ನಾನು ಹೇಳೋದೇನಪ್ಪ ಅಂದರೆ, ನಿಮ್ಮ ಹತ್ರ ದುಡ್ಡಿದ್ರೆ ಅದು ಬಂಗಾರದ ರೂಪದಲ್ಲಿರಬೇಕು. ದುಡ್ಡಿದ್ರೆ ಬೇಗನೆ ಖರ್ಚಾಗ್ಬಿಡುತ್ತೆ, ನಿಮಗೆ ಗೊತ್ತಿಲ್ದಿರಾನೇ ಖರ್ಚಾಗ್ಬಿಡ್ತಾ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ. ಆದಷ್ಟು ಸೇವಿಂಗ್ಸ್ ಮಾಡೋದಕ್ಕೆ ಟ್ರೈ ಮಾಡಿ, ಗೋಲ್ಡ್ ತಗೊತಾ ಇರಿ. ಸ್ವಲ್ಪ ಸ್ವಲ್ಪ ಆದರೂ ತಿಂಗಳ ತಿಂಗಳ ಸ್ವಲ್ಪ ಸ್ವಲ್ಪ ಆದರೂ ಸೇವಿಂಗ್ಸ್ ಮಾಡಿ ಎಲ್ಲ ಎತ್ತಿಕ್ತಾ ಇರಿ. ನಿಮಗೆ ಒಳ್ಳೆ ಒಂದು ದಿವಸ ಕೆಲ್ಸಕ್ಕೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ಈ ಥರ ನಮ್ಮ ವಿಡಿಯೋ ನೋಡಿದ್ಮೇಲೆ ಏನಾದರೂ ಸ್ವಲ್ಪ ವ್ಯಾಲ್ಯೂ ಆ್ಯಡ್ ಆಗಿದೆಯಾ ಅಂತ ನಿಮ್ಗೆ ಅನಿಸಿದ್ರೆ ಲೈಕ್ ಮಾಡಿ.